ತೀರ್ಮಾನ ಮಾಡಬೇಕಿತ್ತಲ್ಲ, ಎಷ್ಟು ದಿವಸಗಳವರೆಗೆ ಮನವಿಗಳನ್ನ ಕಳೆದ ಮೂರು ವರ್ಷಗಳಿಂದ ಮುಂಬಡ್ತಿಗಳಿಲ್ಲ. ಸುಮಾರು ಹನ್ನೆರಡು ಸಾವಿರ ಜನ ಶಿಕ್ಷಕರು ರಿಟೈರ್ ಆದ್ರು. ಕೇಳುವಂತವ್ರು ಯಾರು? ಈಗ ನಾನು ನನ್ನ ಹೋರಾಟ ಕರೆಕೊಂಡ್ರೆ ನಿಮ್ ಶಿಕ್ಷಕರ ಸಂಘದವರು ಸಪೋರ್ಟ್ ಮಾಡಲ್ಲ. ಅಲ್ಟಿಮೇಟ್ ಏನಾಗುತ್ತೆ? ಸಂಘಟನೆ ಗೊತ್ತಾಗ್ಬಿಡುತ್ತೆ. ಸೊ ದಯಮಾಡಿ ನಿಮ್ಮ ಶಿಕ್ಷಕರ ಸಂಘದ ನಾಯಕರು ಯಾರ್ಯಾರಿದ್ದೀರಾ, ಇಲ್ಲಿಂದ ತೀರ್ಮಾನ ಮಾಡಿ. ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ತೀರ್ಮಾನ ಮಾಡಬೇಕು. ಆಗ್ಬೇಕು, ಹದಿನೈದು ದಿವಸ ತಿಂಗಳಿಂದ ಆಗ್ಬೇಕು. ಆಗಲ್ಲ ಅಂದ್ರೆ ಯಾಕೆ ಆಗೋದಿಲ್ಲ ಅನ್ನುವಂಥ ತೀರ್ಮಾನಗಳನ್ನು ಮಾಡಬೇಕು. ಅನಿವಾರ್ಯ ಹೋರಾಟಗಳನ್ನು ಮಾಡುವ ಮೂಲಕ ನಮ್ಮ ಹಕ್ಕುಗಳನ್ನು ಪಡಿಬೇಕು. ಆ ತರದ ತೀರ್ಮಾನ ಮಾಡಿ ಕೇಳಿದ್ದೇವೆ. ಅವ್ರು ಏನೇ ತೀರ್ಮಾನ ಮಾಡಿದ್ರು ಕೂಡ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬೆಂಬಲ ಸಂಪೂರ್ಣವಾಗಿ ನಿಮ್ಮ ಪಿ ಎಚ್ ಡಿ ಟೀಚರ್ ಪರವಾಗಿದೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದು ಅನೇಕ ಯೋಚನೆಗಳು ಕೂಡ ಮಾಡಿದ್ವಿ, ಆದ್ರೆ ನಿಮ್ಮ ನಾಯಕರು ಅದಕ್ಕೆ ಸಹಕಾರಗಳನ್ನು ಕೊಟ್ಟಿಲ್ಲ. ದಯಮಾಡಿ ನೀವಾದ್ರೂ ಕೂಡ ಜಾಗೃತರಾಗಬೇಕು. ಇಲ್ಲಾಂದ್ರೆ ನಿಮ್ಮ ಎಜುಕೇಶನ್ ಅರ್ಹತೆ ಯಾವುದು ಕೂಡ ಸರಿಸಮಾನ ಆಗಲ್ಲ. ನೀವು ಒಂದು ಫಿಕ್ಸ್ ಪಾಠ ಮಾಡ್ಕೊಂಡಿರ್ಬೇಕು. ಅದಕ್ಕೆ ಕೂಗುಗಳು, ಹೋರಾಟಗಳು ನಿಮ್ಮಿಂದ ಪ್ರಾರಂಭ ಆದ್ರೆ ಮಾತ್ರ ಅದು ಈಡೇರಲಿಕ್ಕೆ ಸಾಧ್ಯ. ನಿಮ್ಮೆಲ್ಲ ಒಳ್ಳೆ ವಿಚಾರಗಳ ಪಿ ಎಚ್ ಡಿ ವಿಚಾರದ ಜೊತೆ ನಾವಿದ್ದೀವಿ. ನೀವು ಈಗಿಂದ ಅದಕ್ಕೆ ಜಾಗೃತರಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಚಾಟ್ ಮಾಡ್ತೀರಾ, ಅದು ಮಾಡಕ್ ಹೋಗ್ಬೇಡಿ. ಪಿ ಎಚ್ ಡಿ ಟೀಚರ್ ಆಗ್ಲಿಲ್ವಾ, ತಾಲೂಕು ಜಿಲ್ಲಾಧ್ಯಕ್ಷರು ರಾಜೀನಾಮೆ ಕೊಡಿ ಅಂತ ಕೇಳಿ, ರಾಜ್ಯಾಧ್ಯಕ್ಷ ರಾಜೀನಾಮೆ ಕೊಡಕ್ಕೆ ಕೇಳಿ. ಆ ಥರ ಕೊಡಿಸ್ಬೇಕು ನೀವು. ನೀವು ಸುಮ್ಮನೆ ಅಲ್ಲಿ ಕೂತ್ಕೊಂಡು ನೀವು ಒಳ್ಳೆಯದಾಗ್ಬೇಕು, ನಾವು ನಿಷ್ಠುರಾಗ್ಲಿಕ್ಕೆ ರೆಡಿ ಇಲ್ಲ. ನೀವು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ನಾವ್ಯಾಕೆ ರಿಸ್ಕ್ ತಗೊಳ್ಬೇಕು? ನೀವು ಆ ಹೋರಾಟವನ್ನ ಪ್ರಾರಂಭವನ್ನ ಮಾಡಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿ, ಪ್ರಾರಂಭಗಳನ್ನು ಮಾಡಿ. ಯಾಕೆ ನಮ್ಮ ಎಜುಕೇಶನ್ಗೆ ಗೌರವ ಸಿಗ್ಬೇಕಲ್ಲ, ಮುಂಬಡ್ತಿಗಳು ಸಿಗ್ಬೇಕಲ್ಲ. ಒಬ್ಬ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಿ ಎ ಆಗ್ತಾನೆ, ಒಬ್ಬ ಟೀಚರ್, ಪಾಠ ಮಾಡುವಂತ ಟೀಚರ್ ಶಿಕ್ಷಕನಾಗಿ ನಿವೃತ್ತಿ ಆಗ್ತಾನೆ. ಇದು ನಿಜವಾದ ಶೋಷಣೆ. ಹಾಗಾಗಿ ಇದೆಲ್ಲವೂ ಕೂಡ ನಿಮ್ಮಿಂದ ಆಗ್ಬೇಕು. ಆ ಪ್ರಯತ್ನಗಳು ತಾವು ಕೂಡ ಮಾಡಬೇಕು, ನಾವು ಕೂಡ ಅದ್ರ ಜೊತೆ ಕೈ ಜೋಡಿಸ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಕೂಡ.